ಪಾಪಲೇ, ಅವತ್ ನಾವು ಬಂದಿದ್ವಲ್ಲ, ಇದೇ ಅಂಗಡಿ ಅಲ್ಲ ಪಾಪ? ನೋಡು, ಅವತ್ತು ನಿಮ್ ತಾತಂಗೆ ಬಟ್ಟೆ ಎಲ್ಲ ತಗೊಂಡು ಹೋಗಿದ್ರು ನೋಡು ದೀಪಾವಳಿ ಹಬ್ಬಕ್ಕೆ. ನಿಮ್ ತಾತಂಗೆ, ನಿನ್ಗೆ, ನಿಮ್ಮ ಅಪ್ಪಾಜಿಗೆ, ನಿಮ್ಮ ಅಮ್ಮ ಹಿಂಗೆಲ್ಲ ಸೀರೆ ಎಲ್ಲ ತಗೊಂಡು ಹೋಗಿದ್ದು ನೋಡು. ಇದೇ ಅಂಗಡಿ ನೋಡು. ಇಲ್ ಕಣಜ್ಜಿ, ಈ ಅಂಗಡಿ ಅಲ್ಲ ಕಣಜ್ಜಿ, ಬೇರೆ ಅಂಗಡಿಗೆ ನಾವು ಹೋಗಿದ್ದು, ಇದ್ರ ಪಕ್ಕದ ಅಂಗಡಿ ಕಣಜ್ಜಿ. ಹ್ಞೂ, ಈ ಅಂಗಡಿಲೂ ಬಟ್ಟೆಗಳು ಚೆನ್ನಾಗಿರ್ತಾವ ಕಣ, ಸುಮ್ನಿರು. ಆ ಅಂಗಡಿಲಿ ಶರ್ಟು ಅವೆಲ್ಲ ಚೆನ್ನಾಗಿರಲ್ಲ ಕಣಜ್ಜಿ. ಚೆನ್ನ ಚೆನ್ನಾಗಿರವೆ ತೆಗಿಯಲ್ಲ ಅವಣ್ಣ ಬಟ್ಟೆಗಳು, ಸುಮ್ನಿರು. ಈ ಅಂಗಡಿ ನೋಡು ಎಷ್ಟ್ ಚೆನ್ನಾಗಿದಾವೆ ಬಟ್ಟೆಗಳು. ಚೆನ್ನಾಗಿರೋ ಶರ್ಟು, ಪ್ಯಾಂಟು, ಸ್ವೆಟರು ಎಲ್ಲ ತೋರಿಸುತ್ತೆ, ಸುಮ್ಕಿರು. ಈ ಅಂಗಡಿಲೇ ತಗೊಳಣ. ನೋಡ ನೋಡಿ ಈ ಹುಡುಗನು ಅಲ್ಕಳ ಪಾಪ. ಏ ಆವಣ್ಣ ನಾನು ಪಾಪ ಪಕ್ಕದ ಅಂಗಡಿಯವರು ಚೆನ್ನ ಚೆನ್ನಾಗಿರೋ ಬಟ್ಟೆಗಳೆಲ್ಲ ತೋರಿಸಿದ್ರಪ್ಪ ಅವತ್ತು. ನನಗಂತೂ ಬಲು ಇಷ್ಟ ಆಗೋಯ್ತು. ಆ ಅಂಗಡಿಲೇ ಹೇಳ್ದಂಗೆಲ್ಲ ಬಟ್ಟೆಗಳು ತೋರಿಸ್ತಾರೆ ಪಾಪ. ಒಂದ್ ರೇಟು ಕಡಿಮೆ ಮಾಡ್ತಾರೆ ಕಣ್ಲ ಮಗ. ಹ್ಞೂ, ಬಾರಲೋ, ಆ ಅಂಗಡಿಗೆ ಹೋಗೋಣ. ಈ ಅಂಗಡಿಲಿ ಯಾಕ ನನಗೆ ಯಾಕ ಬಟ್ಟೆಗಳು ನೋಡಿದ್ರೆ ಯಾಕ ಸುಮ್ಮನೆ ಹಿಂಗ್ ನೇತಾಕಿದಾರ ಅನ್ಸುತ್ತೆ. ನನಗೆ ಯಾಕ ಹಿಡಿಸ್ತಿಲ್ಲ ಕಣ್ಲ ಪಾಪ. ಲೇ ಬಾ, ಬೇರೆ ಅಂಗಡಿಗೆ ಹೋಗೋಣ, ಪಕ್ಕದ ಅಂಗಡಿಗೆ. ಹ್ಞೂ, ಬಟ್ಟೆ ಅಂಗಡಿಗೆ ಬೇಕಾದಷ್ಟು ಇದಾವೆ ತಿಪ್ಟೂರಲ್ಲೇನು. ಅಜಯ್, ಆಯ್ತು, ಇವಾಗ ಈ ಅಂಗಡಿಲೂ ನೋಡೋಣ ತಡಿ ಅಜಯ್. ಒಂದೆರಡು ಬಟ್ಟೆ ತಗೋಣ, ಏನು ಆಗಲ್ಲ. ನಿಮ್ ಬಟ್ಟೆ ನಿನ್ಗೂ ಅಮ್ಮಂಗ್ ಬೇಕಂದ್ರೆ ಬೇಕಾದ್ರೆ ಬೇರೆ ಅಂಗಡಿಗೆ ಹೋಗಿ ತಗೊಳ್ಳಿರಂತೆ. ನನಗೆ ಈ ಅಂಗಡಿಲೇನೆ ನನಗೆ ಶರ್ಟು ಪ್ಯಾಂಟ್ ಎಲ್ಲ ಇಷ್ಟ ಕಣಜಿ, ಪ್ಲೀಸ್ ಕಣಜಿ. ಅಜಯ್, ತಗೊಳ್ತೀನಿ ಕಣಜಿ, ಅರ್ಥ ಮಾಡ್ಕೊಳಜಿ. ಯಾಕಜ್ಜಿ ಹಿಂಗ ಆಡ್ತಿದೀಯ? ಆಯ್ತು ಆಯ್ತು ತಗೊಳಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ನೀನ್ ಹುಡುಗ, ನೀನು ಹಿಡ್ದಿದ್ದೆ ಆಟ. ಯಾ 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 ಏನ್ ಹುಡುಗರಾಗಿದ್ದೀರ ಏನಪ್ಪ ನೀವು, ಹೇಳಿದ ಮಾತೇ ಕೇಳಲ್ಲ ಏನಿಲ್ಲ. ನಿಮ್ಗೆ ಹಿಡ್ದಿದ್ದೆ ಆಟ ಕಣ್ರಪ್ಪ ನಿಮ್ಗೆ ಅತ್ಲಾಗಿ. ಆಟ ಏನ್ ಮಾಡ್ತಿಲ್ ಕಣ್ ಹೇಳಜ್ಜಿ. ನನಗೆ ಈ ಅಂಗಡಿಲೇನೆ ಬಟ್ಟೆ ಸಖತ್ ಇಷ್ಟ ಅಂತ ಹೇಳ್ತಿದ್ದೀನಿ ತಾನೆ. ಮೊನ್ನೆ ಚಂದುಗೂ ಬಟ್ಟೆ ತಗೊಂಡ್ ಬಂದಿದ್ರಲ್ಲ, ಇದೇ ಅಂಗಡಿಲಿ ಅಂತ ತಗೊಂಡ್ ಬಂದಿದ್ದು. ನೇತ್ರತೆ ಅವರೆಲ್ಲ ಇದೇ ಅಂಗಡಿಗೆ ಬರೋದು ಜಾಸ್ತಿ. ಅವತ್ತು ಹೇಳ್ತಿದ್ರು ಹಂಗಂತ ನೇತ್ರತ್ತೆ ಚಂದುಗೆ ಎಷ್ಟ್ ಚೆನ್ನಾಗಿರೋ ಪ್ಯಾಂಟು ಶರ್ಟ್ ಎಲ್ಲ ತಗೊಂಬಂದಿದ್ ಗೊತ್ತಾ ನೇತ್ರತ್ತೆ. ಅದಕ್ಕೆ ಈ ಅಂಗಡಿಗೆ ಬಂದಿದ್ದು ನಾನು. ಏನ್ ಹುಡುಗ ಆಗಿದೆ ಏನಪ್ಪ, ಹೇಳದೊಂದ್ ಮಾತು ಕೇಳಲ್ಲ ಏನಿಲ್ಲ. ನೀನ್ ಹಿಡ್ದಿದ್ದೆ ಆಟ ಕಣಪ್ಪ ನೀನ್ ಹುಡುಗ ನೀನು. ನನ್ಗೇನಾಗ್ಬೇಕಾಯ್ತೆ? ತಗ ಅತ್ಲಾಗಿ. ಮತ್ತೆ ಬೇರೆ ಅಂಗಡಿಗೆ ಹೋಗ್ಬಿಟ್ಟು ಅಂಗಿ ಕೊಡ್ಸಿರೋ ನೀನೇನು ಹೇಳ ಹೇಳ್ತೀಯ? ನನಗೆ ಬೇಡ ಕಣಜಿ ನನಗೆ. ನನಗೆ ಅದೇ ಅಂಗಡಿಲಿ ಕೊಡಿಸ್ಬೇಕಿತ್ತು ಅಂತ ಆಟ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀಯ. ಆಯ್ತು ಇವಾಗ ಅದ್ ಎಂತದು ಬಟ್ಟೆ ಬೇಕು, ಅಂಗಿ ಬೇಕು ತಗ ಇಲ್ಲೇ. ನಿಮ್ಮ ಅಮ್ಮಯ್ಯ ಏನ್ ಹೇಳುತ್ತೋ ಅದು ಮಾತು ಕೇಳಪ್ಪ, ನಂದೇನಿಲ್ಲ. ನಿಮ್ಮ ಅಮ್ಮಯ್ಯ ಇಷ್ಟ ಆಯ್ತು ಅಂದ್ರೆ ಬೇಕಾದ್ರೆ ತಗ ಇಲ್ಲೇ, ಬೇಡ ಅನ್ನಲ್ಲ ನಾನು. ಎಲ್ಲೋಯ್ತಲ್ಲ ಪಾಪ ನಿಮ್ಮಮ್ಮಯ್ಯ, ಕಾಣಿಸ್ತಾನೆ ಇಲ್ಲ. ಅಲ್ಕಣೋ ಜೊತೆಲೆ ಬಂದಿದ್ದು ಎತ್ಲಾಗೋಯ್ತಲ್ಲ. ಆ ನಾವ್ ಮಾತ್ರ ಬಂದಿದೀವಿ, ನಾನು ನಿಮ್ಮಮ್ಮಯ್ಯ ಹಿಂದಿಂದೇನೆ ಬಂದೈತಂತ ನಾನ್ ನೋಡಿದೆ, ನಿಮ್ಮಮ್ಮಯ್ಯ ಇಲ್ವೇ ಇಲ್ವಲ್ಲ. ಏನ್ ಗೊತ್ತನಜೆ, ಅಮ್ಮಯ್ಯ ಅಲ್ಲೇ ದಾರಿಲಿ ನಾವ್ ಬರ್ತಿದ್ವಲ್ಲ, ಅಲ್ಲಿ ನಾಳೆ ಪೂಜೆಗೆ ವಾರಕ್ಕೆ ಹೂವ ತಗೊಂತಿತ್ತು ಕಣಜಿ ಅಮ್ಮಯ್ಯ. ಸಾಮಾನಿಗೆ ಅಲ್ಲೇ ಹೂವ ತಗೊಂಡು ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ, ಏನೋ ಇಲ್ಲ ಬರ್ತಿರ್ಬೇಕು ತಡಿ ಒಂದ್ರೇಟು, ಅದಕ್ಕೆ ತಡ ಆಗೈತೆ ಬರುತ್ತೆ.
ಕಳ ಪಾಪ, ನಾವ್ ಯಾವ ಅಂಗಡಿಗೆ ಹೋಗಿದೀವಿ ಅಂತ ನಿಮ್ಮಮ್ಮ ಹುಡ್ಕೊಂಡ್ ಬರುತ್ತಲ್ಲ. ಥೂ, ಹೋಗತ್ಲಾಗಿ ಎಂತ ಕೆಲಸ ಮಾಡ್ಯಾ ನೀನು, ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ. ಆ ಅವಾಗ್ಲಾದ್ರೂ ನೀ ಹೇಳೋದಲ್ವಲ್ಲ, ಇವಾಗ ಆ ಹುಡುಗಿ ಎಲ್ಲಿದ್ದಾಳೋ ಏನೋ, ಆ ಹುಡುಗಿಗೆ ಎಲ್ಲಿ ಹುಡ್ಕೊಂಡು ಹೋಗೋಣ, ನಾವೆಲ್ಲಿ ಬಂದಿದೀವೋ. ಯಾ ಒಳ್ಳೆ ತಲೆನೋವಾಗೋಯ್ತು ಕಣಪ್ಪ ಅತ್ಲಾಗಿ. ಒಂದೆರಡು ಅಂಗಿನೂ ಒಂದೆರಡು ಪ್ಯಾಂಟ್ ತಗೊಂಡು ಹೋಗೋಣ ಅಂತ ಬಂದ್ರೆ ಬೆಳಗಿಂದ ಸಂಜೆ ಗಂಟ ಬರೀ ಇದೇ ಕೆಲಸ ಆಗೋಯ್ತಲ್ಲ. ನಿಮ್ ತಾತ ಅಲ್ಲಿ ಮಂತವ ಬಡ್ಕೊಂಡ್ತಿರುತ್ತೆ. ಹ್ಞೂ, ಬೇಗ ಬರ್ಲಿಲ್ಲ ಅತ್ತೆ ಸೊಸೆ ಇಬ್ರಾಳು ಹೋಗ್ಬಿಟ್ರೆ ಹ್ಞೂ ಹ್ಞೂ ಬೆಳಗಿಂದ ಸಂಜೆ ಗಂಟ ಬರೀ ಅಲ್ಲೇ ಕುತ್ಕೊಂಡ್ಬಿಡ್ತಾರೆ, ಬರಲ್ಲ ಏನಿಲ್ಲ, ಮನೆ ಕೆಲಸ ಮಾಡಲ್ಲ, ಒಬ್ನೇ ಮಾಡ್ತಿರ್ಬೇಕು ಅಂತ ನಿಮ್ ತಾತ ಅದೆಷ್ಟು ಕೋಪ ಮಾಡ್ಕೊಳುತ್ತೋ ಏನೋ ಅತ್ಲಾಗಿ. ಒಳ್ಳೆ ಹುಡುಗ ಆಗಿದ್ಯಾ ಕಣೋ ನೀನು. ಹ್ಞೂ, ಸುಮ್ಕಾರು ಆಗ್ಲಿಲ್ಲ ಇವತ್ತು, ನಾನ್ ಗ್ಯಾಚಾರಕ್ಕೆ ಇವತ್ತೇ ಬರ್ಬೇಕಿತ್ತು ಅತ್ಲಾಗಿ. ಒಳ್ಳೆ ತಲೆ ಕೆಟ್ಟೋಗಂಗ ಆಗ್ತೈತಲ್ಲ ನನಗೆ, ಏನಪ್ಪ ಮಾಡೋದು ಇವಾಗ. ಸರಿ ಸರಿ ಆಯ್ತು, ತಡಿ ನಿಮ್ಮ ಅಮ್ಮಯ್ಯ ಬರ್ಲಿ. ಅಲ್ಲಡಜಿ ಅಲ್ಲಡಜಿ, ಅಮ್ಮಯ್ಯ ಅಲ್ಲೇ ಬರ್ತೈತೆ ನೋಡಿಲ್ಲಿ, ನೋಡಲಿ. ಹ್ಮ್, ಬರ್ತೈತೆ ತಡಿ, ಇಲ್ಲೇ ಬರ್ತೈತೆ, ಇದೇ ಅಂಗಡಿ ಬರ್ತೈತೆ. ಹ್ಞೂ, ನೋಡಲ್ ಬಂದೇ ಬಿಡ್ತು. ಎಲ್ಲೇಳು ಎಲ್ಲೆಲ್ಲ ಕಾಣಿಸ್ತಾನೆ ಇಲ್ಲ ನನಗೆ. ಬರೀ ಸುಳ್ಳು ಹೇಳ್ತಿದ್ಯಾ ಏನಪ್ಪ ಅತ್ಲಾಗಿ. ಸುಮ್ಮನೆ ನಿನ್ಕೊಳಜ್ಜಿ, ನೋಡಜ್ಜಿ ಅಮ್ಮ ಅಲ್ಲೇ ಬಂತು ನೋಡಜ್ಜಿ, ಅಲ್ಲೇ ಮುಂದೆ ಕಾಣಿಸ್ತೈತಲ್ಲಜ್ಜಿ. ಮೆಟ್ಲಕ್ಕೆಲ್ಲ ಆತ ಬರ್ತೈತೆ ಅಮ್ಮಯ್ಯ, ನೀನ್ ನೋಡಿದ್ರೆ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ಯಾ, ಬರೀ ಸುಳ್ಳು ಸುಳ್ಳು ಹೇಳ್ತಿ ಅಜ್ಜಿಗೆ. ಸುಮ್ಮನೆ ನಿನ್ಕ ಒಂದ್ ರೇಟು ಬರುತ್ತೆ ಅಮ್ಮಯ್ಯ, ಅಲ್ಲೇ ಐತೆ, ನನಗೆ ಕಾಣಿಸ್ತಿಲ್ವಾ ಅಲ್ಲ ಅಮ್ಮಯ್ಯ ಬರ್ತಿರೋದು. ಶಪ್ಪ ಅಲ್ ಕಣತೆ. ಆ ಅಲ್ಲ, ಅಜ್ಜಿ ಮೊಮ್ಮಗ ಇಬ್ರಾಳು ನನಗೆ ಬಿಟ್ಟು ಬಂದ್ಬಿಡೋದ ನೀವು? ಅಲ್ಲಿ ಹೋಗ್ಬಿಟ್ಟು ನಾನು ದೇವ್ರ ಪೂಜೆ ಮಾಡೋದಕ್ಕೆ ನಾಳೆ ವಾರಕ್ಕೆ ನಾನು ಹೂವ ಎಲ್ಲ ನಾನು ತಗೊಂತಿದ್ದೀನಿ. ನೀವು ನೋಡಿದ್ರೆ ನೀವು ಇಂಥ ಕೆಲಸ ಏನತ್ತೆ ಮಾಡೋದು ನೀವು? ಅಜ್ಜಿ ಮೊಮ್ಮಗ ಇದ್ದೀರಲ್ಲ ನೀವು, ಬಲು ಇದ್ದೀರ ಕಣಿ ಹೇಳ್ರಿ ನೀವು. ನಾನು ಎಲ್ಲೋದ್ರು ಅಂತ ನಾನ್ ನೋಡ್ತಿದ್ದೀನಿ, ನೋಡಿದ್ರೆ ಬಿಟ್ಟೆ ಬಂದ್ಬಿಡ್ತೀರಲ್ಲ ಅಜ್ಜಿ ಮೊಮ್ಮಗ ಇಬ್ರಾಳು ಸೇರ್ಕೊಂಡ್ಬಿಟ್ಟು. ಆ ಅಯ್ಯ ಅಮ್ಮಯ್ಯ, ಸುಮ್ಕಿರೆ ನಮಗ್ ಗೊತ್ತಾಗ್ಲಿಲ್ಲ. ನಾನು ಬರ್ತಿದ್ನಲ್ಲ ಮುಂದೆ ಮುಂದೆ ನಾನು ಬರ್ತಿದ್ದೀನಿ, ನೀನು ಗೊತ್ತಾಯ್ತು ಅಂತ. ಈ ಹುಡುಗಿದಾನಲ್ಲ ಇವನು, ಬಾರಜಿ ಬಾರಜಿ ಅಲ್ಲ ಅಜ್ಜಿ ಕಣಜಿ, ಅದು ಕಣಜಿ ಬಟ್ಟೆ ಅಂಗಡಿ ಬಾರಜಿ, ಆ ಬಟ್ಟೆ ಅಂಗಡಿಗೆ ಹೋಗೋಣ ಬಾರಜಿ ಅಂತ ಕರ್ಕೊಂಡು ಹೋಗಿ ಮಾತಾಡ್ತಾ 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 ಕರ್ಕೊಂಡು ಹೋದ್ನಲ್ಲ. ನನಗೆ ಎಲ್ಲಿ ಹೋಗ್ಬೇಕು ಏನು ಒಂದು ಗೊತ್ತಾಗ್ಲಿಲ್ಲ. ಇನ್ನೇನು ಹಿಂದಿಂದೆ ನೀನು ಬರ್ತಿರ್ಬೇಕು ಅನ್ಕೊಂಡು ನಾನು ಸುಮ್ಕಾಗ್ಬಿಟ್ಟೆ. ಇಲ್ಲಿ ಅಂಗಡಿ ಹತ್ರ ಬಂದ್ಬಿಟ್ಟು ಇಲ್ಲಿ ಕೇಳ್ತಿದೀನಿ, ಅಮ್ಮಯ್ಯ ಅಲ್ಲೆಲ್ಲ ಹೂವ ತಗೊಂತಿತ್ತು ಕಣಜಿ, ಹ್ಞೂ ಅಲ್ಲೇ ನಿನ್ಕೊಂಡ್ಬಿಟ್ಟು ಬರುತ್ ಕಣ್ ಸುಮ್ನಿರಜಿ ಅಂತ ಈ ನನ್ನ ಮಗ ಇವಾಗ ಹೇಳ್ತಿದ್ದಾನ ಕಣೆ ಅಮ್ಮಣ್ಣಿ, ನನಗೆ ಗೊತ್ತಾಗ್ಲಿಲ್ಲ ನೀನ್ ಹಿಂದೆ ಉಳ್ಕೊಂಡಿದೀಯ ಅಂತ. ಆ ಏನ್ ಮಾಡೋದು ಈ ಹುಡುಗನ್ನ? ಅಲ್ಲ ಕಣತೆ, ಇದು ಯಾವ ಅಂಗಡಿಗೆ ಬಂದಿದ್ದೀರಾ? ಅಲ್ಲ, ಸಲ ಸಲ ನಾವು ಪಕ್ಕದ ಅಂಗಡಿ ತಾನೇ ಬಟ್ಟೆ ತಗೊಳ್ತಿದ್ದಿದ್ದು, ಆ ಅಂಗಡಿಗೆ ಹೋಗ್ದಲೆ ನೀವು ಕರ್ಕೊಂಡು ಹೋಗ್ದಲೆ ಪಾಪನ್ನ ಈ ಅಂಗಡಿಗೆ ಯಾಕೆ ಬಂದಿದ್ದೀರಾ? ಈ ಅಂಗಡಿಲಿ ಬಟ್ಟೆಗಳು ನಾನು ಯಾವತ್ತೂ ಏನ್ ತಗೊಂಡಿಲ್ಲ ಕಣಮ್ಮ. ಹ್ಞೂ, ಏನ್ ಕಾಸ್ಟ್ಲಿ ಗೀಸ್ಲಿನೋ ಏನೋ ಒಂದು ಗೊತ್ತಿಲ್ಲ, ನೀವ್ ಯಾಕೆ ಬಂದಿದ್ದೀರಾ ಅಂತ ಗೊತ್ತಾಗ್ಲಿಲ್ವಲ್ಲ. ಪಕ್ಕದ ಅಂಗಡಿಲ್ಲ ಅಂದ್ರೆ ನಾವು ಮಾಮೂಲಿ ಗಿರಾಕಿಗಳು ನೋಡಿ ಚೆನ್ನಾಗಿರೋ ಬಟ್ಟೆಗಳೆಲ್ಲ ತೋರ್ಸೋರು ಪಾಪ. ಹ್ಞೂ, ಅಲ್ಲೇ ತಗೊಂಡು ಹೋಗಿದ್ರು ಆಗ್ತಿತ್ತು, ದುಡ್ಡು ಒಂದಿಟ್ಟು ರೇಟುನು ಹೆಚ್ಚು ಕಮ್ಮಿ ಹಾಕಿ ಕೊಡೋರು. ಈ ಅಂಗಡಿ ಕರ್ಕೊಂಡ್ ಬಂದಿದ್ದೀರಾ ನೀವು?
ಏನೋ ಒಂದ್ ತಲಾಟೆ ಮಾಡಿರ್ತೀರ ಅಜ್ಜಿ ಮೊಮ್ಮಗ ನಾನು ಇರಿಲ್ಲ ಅಂದ್ರೆ ಅತ್ಲಾಗಿ. ಏ ಹೋಗ್ರಿ ಅತ್ಲಾಗಿ, ನಾನು ಸುಮ್ಕೆ ಅತ್ಲಾಗಿ, ನಾನು ಯಾಕಾರ ಬಂದು ಏನೋ ನಿಮ್ ಜೊತೆ ಅತ್ಲಾಗಿ. ಅಜ್ಜಿಗೂ ಮೊಮ್ಮಗೂ ಇಬ್ರಿಗೂ ಕಳಿಸ್ಬಿಡ್ಬೇಕಿತ್ತು. ನಾನು ಹೆಂಗ ಆರಾಮಾಗಿ ಮನೆ ಕೆಲಸ ಮಾಡ್ಕೊಂಡು ಹೆಂಗ ಆರಾಮಾಗಿ ಮಂತಾವ್ಲಾರ ಇರ್ತಿದ್ದೆ. ನನಗಂತೂ ಬೆಳಗಿಂದ ಬಿಸಿಲಲ್ಲಿ ತಿರ್ಗಾಡಿ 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 ಸಾಕಾಗಿ ಹೋಗ್ಬಿಟ್ಟೈತೆ ಹೋಗತ್ತೆ ಅತ್ಲಾಗಿ. ಆ ಅಮ್ಮನಿ ಸುಮ್ಕಿರೆ, ನನ್ನ ಮೇಲೆ ಯಾಕೆ ರೇಗಾಡ್ತೀಯ? ಸುಮ್ಕಿರ್ತಾಯಿ ಅತ್ಲಾಗಿ. ನನಗೆ ಮೊದ್ಲೇ ತಲೆ ಕೆಟ್ಟೋಗಂಗ ಆಗೈತೆ. ತಲೆ ಕೆಟ್ಟಿರೋದ್ರಲ್ಲಿ ನೀನ್ ತಿರ್ಗಾ ನನಗೆ ಅಯ್ಯ ಅನ್ನಿಸ್ಬೇಡ, ಸುಸ್ತಾಗಂಗ ಆಗ್ತೈತೆ, ಸುಸ್ತು ಸೋಲು. ನಂದೇನು ತಪ್ಪಿಲ್ ಕಣಮ್ಮೋ. ಹ್ಞೂ ಹ್ಞೂ ನಿನ್ ಮಗರಾಯ ಇದಾನಲ್ಲ, ನಿನ್ ಮಗರಾಯನೇ. ನಾನು ಅಂದೆ ಅವಾಗ್ಲೇನೆ, ದೀಪಾವಳಿ ಹಬ್ಬಕ್ಕೆ ತಗೊಂಡು ಹೋಗಿದ್ವಲ್ಲ ಪಕ್ಕದ ಅಂಗಡಿಲಿ ಬಟ್ಟೆ ಅಂಗಡಿ, ಅಲ್ಲಿ ಬಲು ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗ್ತವೆ, ಅಂಗಿ ಪ್ಯಾಂಟ್ ಎಲ್ಲ ತೋರಿಸ್ತಾರೆ, ರೇಟ್ ಒಂದ್ ರೇಟು ಹೆಚ್ಚು ಕಮ್ಮಿ ಹಾಕೊಡ್ತಾರೆ, ನಡಿಲ ಪಾಪ ಅಲ್ಲಿ ಹೋಗೋಣ ಅಂತ ಹೇಳ್ದೆ. ಇಲ್ ಕಣಜ್ಜಿ, ಸುಮ್ಕಿರು, ನಿನಗೆ ಗೊತ್ತಾಗಲ್ಲ, ನೇತ್ರತ್ತೆ ಚಂದುಗೆ ಇಲ್ಲೇ ಬಟ್ಟೆ ಎಲ್ಲ ತಗೊಂಬರೋದು ಬಲು ಚೆನ್ನಾಗಿರುತ್ತೆ, ಸ್ಟೈಲಿಸ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ನಿನಗೆ ಗೊತ್ತಾಗಲ್ಲ ಕಣ, ಸುಮ್ನಿರು, ಅಲ್ಲೆಲ್ಲ ಚೆನ್ನಾಗಿರಲ್ಲ, ಅಲ್ಲಿ ಬೇಡ ಕಣಜ್ಜಿ ಅಂತ ಇಲ್ಲೇ ನಿಲ್ಸ್ಕೊಂಡು ನಿಂತ ಕಣಮ್ಮ. ನಾನು ಅದಕ್ಕೆ ಇನ್ನೇನು ಮಾಡೋಣ, ಅವ್ನ್ ತಗೊಳಂತಾನೆ, ಅವನ್ ತಾನೇ ಅಂಗಿ ಹಾಕೋಣದು, ಅವನ್ ತಾನೇ ಬಟ್ಟೆಗಳು ಹಾಕೋಣದು, ಪ್ಯಾಂಟ್ಗಳು ಹಾಕೋಣದು, ಅವನಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ತಗೊಳ್ಳಿ ಅಂತ ನಾನು ಸುಮ್ಮನೆ ನಿಲ್ಸ್ಕೊಂಡು ನಿಂತಿದ್ದೆ ನೋಡ್ತಾಯಿ. ಹ್ಞೂ, ಅದು ಎಂಥದ್ದು ಬೇಕು ಅದು ಕೊಡ್ಸ್ಬಾರಮ್ಮ, ಒತ್ತಾಯ್ತು ಅತ್ಲಾಗ ಮನೆ ಕಡೆ ಹೋಗೋಣ, ನಿಮ್ಮ ಮಾಮ ಮತ್ತೆ ರೇಗಾಡುತ್ ನೋಡು, ಹ್ಞೂ ತಡ ಮಾಡ್ಕೊಂಡು ಹೋದ್ರೆ ಮತ್ತೆ. ಓಹೋ, ಸಾಹೇಬ್ರದ ಕೆಲಸ ಇವೆಲ್ಲ ನನಗ್ ಗೊತ್ತಿತ್ತು. ಹ್ಮ್, ಪಾಪ ನಮ್ಮ ಅತ್ತೆಗೆಲ್ಲ ಗೊತ್ತಾಗುತ್ತೆ, ಪಾಪ ಕರ್ಕೊಂಡು ಹೋಗಿತ್ತವ ಸುಮ್ನೆ ತಗಡ್ತಾರಂತ ನನಗೆ ಚೆನ್ನಾಗ್ ಗೊತ್ತಿತ್ತು. ಇವನು ಈಟುದ್ದ ಇದಾರೆ ಎಲ್ಲ ಇವನಿಗೆ, ಆ ಅಂಗಡಿ ಬೇಕು, ಈ ಅಂಗಡಿ ಬೇಕು, ಇಂಥ ಬಟ್ಟೆ ಬೇಕು, ಅಂತ ಬಟ್ಟೆ ಬೇಕು, ಇವನಿಗೆ ಸ್ಟೈಲ್ ಬೇರೆ ಇವನಿಗೆ. ಹ್ಮ್ ಓದೋದು ಬರೆಯೋದು ಕಲಿಲ್ಲ ಅಂದ್ರೆ ಇಲ್ದವೆಲ್ಲ ಅವತಾರಗಳು ಮಾಡ್ತಾನೆ. ನಡಿ, ಅದ್ ಯಾವ ಬಟ್ಟೆ ಬೇಕು ತಗತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ, ಹಿಡ್ದಿದ್ದೆ ಆಟ ಅತ್ಲಾಗಿ. ಹೋಗ್ಲಿ ಬಿಡ ಮಣ್ಣಿ ಅತ್ಲಾಗಿ, ಆ ಹುಡುಗನ ಮೇಲೆ ಯಾಕೆ ರೇಗಾಡ್ತೀಯ? ಏನ ಅವನು ಚಂದನು ತಗೊಂಡಿದ್ದಾನೆ ಅಂತ ಬಟ್ಟೆ ಅಂತ ಅಂಗಿ ಅವನು ತಗೋಬೇಕಂತ ಆಸೆ ಆಗೈತೆ, ತಗಲಿಕನ್ ಬಿಡು. ಅವನಿಗೆ ಏನಂತ ಕಡಿಮೆ ಮಾಡಿದೀವಂತ ನೀನ್ ಹಿಂಗೆ ಆಡ್ತಿದ್ಯಾ? ಇರೋದೊಬ್ನೇ ಮೊಮ್ಮಗ, ಕಷ್ಟಪಟ್ಟು ಮಾಡ್ತಿರೋದೇ ಅವನಿಗೋಸ್ಕರ ಅಂತೆ. ಅವನಿಗೆ ಇಷ್ಟಪಟ್ಟಿದ್ದು ಅದೇನ್ ಬೇಕೋ ಅದನ್ನ ತಗೊಂತಾನೆ ಬಿಡು, ನಿನ್ಗೇನಾಗ್ಬೇಕಾಯ್ತೆ? ಹಾ, ಕೊಡ್ಸೋಳ ನಾನು, ಅವ್ನು ತಗೊಳೋನು ಅವನು ನನ್ನ ಮೊಮ್ಮಗ, ನೀನ್ ಯಾಕಮ್ಮ ನೀ ರೇಗಾಡ್ತೀಯ? ನಿನ್ಗೆ ಯಾವ್ದು ಬಟ್ಟೆ ಬೇಕೋ ಅದು ತಗೊಳುವಂತೆ ಸುಮ್ಕಿರು. ಆ ಹುಡುಗನ ಮೇಲೆ ರೇಗಾಡ್ಬೇಡ ನೀನು. ಮತ್ತೆ ನೋಡತ್ತೆ, ಅದಕ್ಕೇನೆ ಅವ್ನು ತಿಕಾ ಮ್ಯಾಕತ್ತ ಅಟ್ಟದ ಮೇಲೆ ಕುಂತಿರೋದ ನನ್ನ ಮಗ ಅವನು. ಹೇಳೋದೊಂದ್ ಮಾತು ಕೇಳಲ್ಲ ಏನಿಲ್ಲ. ಯಾಕೆ ಹೇಳ್ರಿ ಹಿಂಗ್ ಉಬ್ ಮಾಡಿ ಮಾಡಿ ನೇನೆ. ಅಜ್ಜಿನೂ ತಾತ ಇಬ್ರಾಳುನು ಮೊಮ್ಮಗ ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಅಂತ ಹಿಂಗೆ ಉಬ್ಬತ್ಸಿ ಉದ್ಸತ್ಸಿ ಅವನಿಗೆ ಅಟ್ಟದ ಮೇಲೆ ಕೂರ್ಸಿದಾರ. ಅವನಿಗೆ ಹೇಳೋದ್ ಮಾತು ಕೇಳಲ್ಲ ಏನಿಲ್ಲ, ಒಂದೇ ಒಂದು ಮಾತು ಕೇಳಲ್ಲ, ಬರೀ ಆಟ ಮಾಡೋದ್ ಕಲ್ತ್ ಬಿಟ್ಟಿದ್ದಾನ ಅತ್ಲಾಗಿ. ಅದೇ ಅದಕ್ಕೆ ಕಣಜಿ, ನಾನು ಯಾನು ಅಂಗಿನೂ ಬೇಡ ಪ್ಯಾಂಟನು ಬೇಡ, ಬೇಡ ಕಣ್ ನಡಿಯಜ್ಜಿ ಅಂತ ಯಾಕೆ ಹೇಳಜ್ಜಿ ನಿನಗೆ ಹೇಳಿದ್ದು? ಇದಕ್ಕೋಸ್ಕರನೇ ಕಣಜ್ಜಿ, ಅಮ್ಮಯ್ಯ ಬಾಯಿ ಬಂದ ಬೈಯುತ್ತೆ ಅಂತಾನೆ. ಬೇಡ ಬಿಡಜ್ಜಿ, ಇನ್ನೇನ್ ಮಾಡಕ್ಕಾಗುತ್ತೆ, ಬೇಡ ನಡಿ.
ಅಮ್ಮಯ್ಯ ಎಲ್ಲಿ ಕೊಡ್ಸುತ್ತೋ ಅದೇ ಅಂಗಡಿಗೆ ಹೋಗೋಣ. ಇಲ್ಲ ಬ್ಯಾಡ ಬೇಡ, ನಡಿ ಕಣಜಿ ಹೋಗೋಣ, ಹೊತ್ತಾಗ್ಬಿಡುತ್ತೆ. ತಾತ ಬೇರೆ ಅಲ್ಲಿ ಕಾಯ್ಕೊಂಡಿರುತ್ತೆ. ಮಂತದ್ ಕೆಲ್ಸಗಳೆಲ್ಲ ಬೇಕಾದಷ್ಟು ಐತೆ. ಇನ್ನೇನ್ ರೇಷನ್ ಎಲ್ಲ ತಗೊಂಡಿದೀವಿ. ನಿನ್ಗೊಂದು BP ಮಾತ್ರೆ, ಶುಗರ್ ಮಾತ್ರೆ ಎಲ್ಲ ಮೆಡಿಕಲ್ ಅಲ್ಲೆಲ್ಲ ತಗೊಂಡಿದೀವಿ. ತರಕಾರಿ ಅಂತ ಎಲ್ಲ ತಗೊಂಡಿದೀವಿ. ನಡ್ರಿ ಅತ್ಲಾಗ ಮನೆ ಕಡೆ ಹೋಗೋಣ. ನನಗೆ ಏನೇನು ಬೇಡ, ನಡಿಯಜ್ಜಿ, ಅಮ್ಮಯ್ಯ ಬೈತಿರುತ್ತೆ. ನಾಟಕಗಾರ ನನ್ ಮಗ, ನಾಟಕಗಾರ ನನ್ ಮಗ. ಹಾ ಹಾ, ಅದೆಷ್ಟು ಚೆನ್ನಾಗಿ ಅಜ್ಜಿ ಮುಂದೆ ಅದೆಷ್ಟು ಚೆನ್ನಾಗಿ ಹೇಳ್ತಿದ್ದ ನೋಡು. ಹೊಟ್ಟೆ ಉರ್ಕೊಂಡು ಅವ್ರ ಅಜ್ಜಿ ಕೊಡಿಸ್ಬಿಡ್ಬೇಕು ಅವಾಗ್ಲೇನೆ. ನಡಿಯಲ್ಲೇ, ಸುಮ್ಮಕ್ ತಗ ನಡಿ. ಆಹಾ, ಬ್ಯಾಡವಂತೆ ಅವನಿಗೆ, ಅವ್ರಮ್ಮ ಬೈಯುತ್ತಂತೆ ಅಮ್ಮ, ಅದಕ್ಕೆ ಇವನಿಗೆ ಬ್ಯಾಡವಂತೆ. ಮನೆ ಅಷ್ಟಲ್ಲಿ ಹೋಗ ಅಷ್ಟಲ್ಲಿ ತಿರ್ಗಾ ಆಟ ಮಾಡ್ಕೊಂಡು ಅಳ್ತಾ ಕೂತ್ಕೊಳಕ್ಕ. ನಡಿಯ, ಅದೆಂತದಂಗೆ ಬೇಕು ಕೊಡಿಸ್ತೀನಿ, ತಗ ನಡಿಯ ಸುಮ್ಕೆ. ಬೇಡ ಕಣ್ ಬಿಡಮ್ಮ, ನೀನು ಬೈತಿದ್ಯ ಆವಾಗ್ಲೇ ನಾನು. ನಡಿಯಜ್ಜಿ ಬೇಡ. ಪಾಪ, ನಿಮ್ಮಮ್ಮ ಬೈಯೋದ್ ನೀನ್ ನೋಡಿಲ್ವೇನಪ್ಪ? ಯಾಕೆ ಬೇಜಾರ್ ಮಾಡ್ಕೊಂಡ್ ಕೂತ್ಕೊಂತೀಯ ನೀನು? ನಾನ್ ಇಲ್ವಾ? ನಾನ್ ಕೊಡ್ಸೋಳ ನೀದಿನಿ. ಈಗ ಏನಾದ್ರೂ ಅಂಗಿ ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ನಿಮ್ ತಾತ ನನಗ್ ಬಿಡು ತಂದ್ಕೊಂಡಿದ್ಯಾ? ಮೊಮ್ಮಗಂಗ್ ದುಡ್ಡು ಕೊಟ್ಟು ಕಳ್ಸಿರೋದ್ ನಾನು ಅವನಿಗೆ ಅಂಗಿ ಕೊಡ್ಸು ಅಂತ ಕೊಡಿಸ್ತಲೆ, ಅದಂಗ್ ಬಂದೆ ನೀನು ಅಂತ ನಿಮ್ ತಾತ ನನಗ್ ಬೈಯುತ್ಕಣಪ್ಪ. ನಡಿಯಪ್ಪ, ನಿನಗೆ ಯಾವ್ದ್ ಬಟ್ಟೆ ಬೇಕು, ಯಾವ ಶರ್ಟ್ ಬೇಕು, ಯಾವ್ದ್ ಪ್ಯಾಂಟ್ ಬೇಕು ತಗ ನಡಿ, ನಾನ್ ಕೊಡಿಸ್ತೀನಿ. ನೀನ್ ಯಾಕೆ ನೀನ್ ಎದ್ರಕಣ್ತೀಯ ನಾನಿರೋವರೆಗೂ? ನನ್ ಮೊಮ್ಮಗ ಚೆನ್ನಾಗಿರ್ಬೇಕು, ನನ್ ಕಣ್ಮುಂದೆ ಆಟೆಯ ರಾಜ್ಕುಮಾರ ರಾಜ್ಕುಮಾರ ಕಾಣ್ಬೇಕು ನನ್ನ ಮೊಮ್ಮಗ. ನಡಿಲ್ಲ ಪಾಪ, ತಗ ನಡಿಲ್ಲ. ಎಲ್ಲಲ್ಲ ಪಾಪ, ಅವಾಗ್ಲೇ ನಾನು ಬಂದ್ ನಿಂತಿದೀವಿ, ಆ ಅಂಗಡಿಯವ್ರು ಯಾರು ಬರ್ತಾನೆ ಇಲ್ಲ, ಎತ್ಲಾಗ ಹೋದ್ರಲ್ಲ ಅವರು? ಅಜ್ಜಿ ಕರಿತೀನಿ. ಆವಾಗ್ಲೇ ನಾನು ಬಂದ್ ನಿಂತಿದೀವಿ, ಯಾರು ಬರದ ಬೇಡವಾ ಈ ಅಂಗಡಿಯವರು? ಅಣ್ಣ ಅಣ್ಣ ಬರ್ರಣ. ಏನ್ರಣ್ಣ ನೀವು ಅವಾಗ್ಲೇ ನಾನು ಬಂದ್ ಕಾಯ್ಕೊಂಡು ನಿಂತಿದೀವಿ ಇಲ್ಲೇ, ಯಾರು ಬರದ ಬೇಡವಾ ನೀವು?
ಬನ್ನಿ ಅಜ್ಜಿ, ಬನ್ನಿ ಮೇಡಮ್. ಹಾಂ, ಏನಲ್ಲ ಪಾಪ ಹಿಂಗೆ ಕೂಕಡ್ತಿದ್ಯಾ ನೀನು? ಹಾಂ, ಅವಾಗ್ಲಿಂದ ನಾನು ಕಾಯ್ಕೊಳ್ತಿದ್ದೀನಿ ಬರೋಣ ಅಂತ ಗದರಿಸ್ತಿದ್ಯಲ್ಲಪ್ಪ. ಹಾಂ, ಬಲು ಚೂಟಿ ಇದೆಯಾ ಕಣಪ್ಪ ನೀನು, ಚಿಕ್ಕ ವಯಸ್ಸಿಗೆ ಈಟು ಉದ್ದ ಇದೆಯಾ? ಹಾಂ, ಬಲು ಸ್ಟ್ರಾಂಗ್ ಆಗಿದೆಯಾ ಕಣ ಹೇಳಪ್ಪ ನೀನು. ಹ್ಞೂ, ಏನಪ್ಪ ನಿನ್ನ ಹೆಸರು?
ಅಣ್ಣ, ನಂದು ಹೆಸರು ಇಲ್ಲಿ ಕಣಣ್ಣ. ಅಲ್ಲ ಕಣ್ರಣ್ಣ, ಆವಾಗ್ಲೇ ನಾನು ಬಂದ್ ನಿಂತಿದೀವಿ, ಏನ್ ಬೇಕು ಅಂತ ಬಂದ್ ಕೇಳೋದಲ್ವೇನ್ರಣ್ಣ ನೀವು? ನಮ್ಮ ಅಜ್ಜಿ ಅವಾಗ್ಲೇ ನಾನು ಕಾಯ್ಕೊಂಡು ನಿಂತೈತೆ. ಇನ್ನೊಂದ್ 5 ನಿಮಿಷ ನೀವ್ ಯಾರು ಬಂದಿರಲ್ಲ ಅಂದಿದ್ರೆ ಪಕ್ಕದ ಅಂಗಡಿಗೆ ಹೋಗ್ಬಿಡ್ತಿದ್ವು ಆಟೆ ನಾವು.
ಕಣಪ್ಪ ಇಲ್ಲಿ ಕಣಪ್ಪ, ಅಲ್ಲಿ ಬಟ್ಟೆಗಳು ಒಂದ್ರೇಟು ಮಡಿಸ್ತಿದ್ದು ಕಣಪ್ಪ. ಬೇರೆ ಗಿರಾಕಿಗಳು ನಿಂದು ಬೆಳಗ್ಗೆಯಿಂದ ಪುರ್ಸತ್ತಿರಲ್ಲ, ಒಂದು ಇಬ್ರು ಮೂರು ಜನ ಗಿರಾಕಿಗಳೆಲ್ಲ ಜಾಸ್ತಿ ಬಂದ್ಬಿಟ್ಟಿದ್ರು, ಈಗಲೂ ಇದ್ರು. ಹಂಗಾಗಿ ಬಟ್ಟೆಗಳು ಅಲ್ಲೂ ತೋರಿಸ್ತಿದ್ನಲ್ಲ, ಹಂಗಾಗಿ ಬರೋಕ್ಕಾಗ್ಲಿಲ್ಲ ಕಣ್ರಪ್ಪ, ಬೇಜಾರು ಮಾಡ್ಕೋಬೇಡ್ರಿ. ಹ್ಞೂ, ಬನ್ನಿ ಅಜ್ಜಿ. ಹ್ಞೂ, ಪಾಪ ಕಾಲು ನೋವ್ತೈತೇನೋ, ಕೂತ್ಕೊ ಬನ್ನಿ. ಹ್ಞೂ, ಪಾಪ ಯಾರಿಗಪ್ಪ ಮೇಡಮ್, ಯಾರಿಗೆ ಬೇಕಿತ್ತು ಬಟ್ಟೆ? ಶರ್ಟ್ ತೋರಿಸ್ಲಾ, ಪ್ಯಾಂಟ್ ತೋರಿಸ್ಲಾ, ಅಥವಾ ಸೀರೆಗಳು ಬೇಕಿತ್ತಾ ನಿಮಗೆ? ಹಾಂ, ಅಥವಾ ಯಾವ ಥರದ ಬಟ್ಟೆ ಬೇಕಿತ್ತು, ಯಾರಿಗೆ ಬೇಕಿತ್ತು, ದೊಡ್ಡವ್ರಿಗೆ ಬೇಕಿತ್ತಾ, ಚಿಕ್ಕವ್ರಿಗೆ ಬೇಕಿತ್ತಾ? ಹೇಳಿ ಮೇಡಮ್, ಹೇಳಿ ಅಜ್ಜಿ.
ಹೇಳಪ್ಪ, ನಮಗ್ ಬೇಕಾದ್ರೆ ಆಮೇಕಿಂದ ಅದೇನು ಬೇಕು ನಾವು ತಗೊಳ್ತೀವಿ. ನೋಡಪ್ಪ, ನಮ್ಮ ಹುಡ್ಗಂಗೆ ಒಂದ್ ಚೆನ್ನಾಗಿರೋ ಒಂದ್ ಪ್ಯಾಂಟು, ಒಂದ್ ಚೆನ್ನಾಗಿರೋದು ಒಂದ್ ಅಂಗಿ ತೋರ್ಸಪ್ಪ. ಹ್ಞೂ, ಬಲು ಚೆನ್ನಾಗಿರ್ಬೇಕು ಮತ್ತೆ. ಹ್ಞೂ, ಅವ್ರು ನೆಂಟ್ರ ಮನೆಗೆ, ಜಾತ್ರೆಗೆ, ಹಬ್ಬಕ್ಕೆ ಎಲ್ಲಾದ್ರೂ ಹೋದ್ರು, ಮದ್ವೆಗೆಲ್ಲಾದ್ರೂ ಹೋದ್ರು ಚೆನ್ನಾಗಿ ಕಾಣ್ಬೇಕು ನಮ್ಮ ಹುಡುಗ. ಹ್ಞೂ, ಬಲು ಚೆನ್ನಾಗಿರ್ಬೇಕು ಅಂತ ತೋರ್ಸು. ಅವ್ನು ಯಾವ್ದು ಕೇಳ್ತಾನೋ ಅಂತ ತೋರ್ಸಪ್ಪ ನೀನು. ಆ
ಹ್ಞೂ ಸರಿ ಅಜ್ಜಿ ಆಯಿತು. ಓಹೋ, ಮೊಮ್ಮಗ ಆಗ್ಬೇಕಾ? ಮೊಮ್ಮಗುಂಗೆ ಬಟ್ಟೆ ತೋರ್ಸೋದಕ್ಕೆ ಕೊಡಿಸ್ಕೊಂಡು ಹೋಗೋದಕ್ಕೆ ಬಂದಿದ್ದೀರಾ ನೀವು? ಸರಿ ಅಜ್ಜಿ ಆಯಿತು. ನಿಮ್ಗೆ ಯಾವ ಥರದ್ರಲ್ಲಿ ಬೇಕಿತ್ತು ಅಂತ ಹೇಳಿದ್ರೆ ನಮಗೆ ನಾವು ತೋರಿಸ್ಬೋದು.
ಬೇಗ ಬೇಗ ತೋರ್ಸೋಣ, ನೀನು ಮಾತಾಡ್ತಾನೆ ನಿಂತಿದ್ಯಾ ಆವಾಗ್ಲೇ. ನಾನು ನಮಗ್ ಗೊತ್ತಾಯ್ತು ಕಣ, ನಮ್ಮ ಅಜ್ಜಿ ನಾವೆಲ್ಲ ಮಂತ ಹೋಗ್ಬಿಟ್ಟು ಕೆಲ್ಸಗಳು ಮಾಡ್ಬೇಕು. ನಮ್ ತಾತ ಕಾಯ್ಕೊಂಡಿರುತ್ತೆ ಗೊತ್ತಾ ನಿನ್ಗೆ? ತಡ ಮಾಡ್ಕೊಂಡು ಹೋದ್ರೆ ನಮ್ ತಾತ ಬೈಯುತ್ತೆ. ನೀನ್ ಬೇಗ ಬೇಗ ನಮ್ಗೆ ಬಟ್ಟೆಗಳು ತೋರ್ಸಪ್ಪ ನೀನು. ಹೋಗ್ಬೇಕು ನಾವ್ ಅರ್ಜೆಂಟ್ ಆಗಿ, ಇಲ್ಲ ಅಂದ್ರೆ ಬೇರೆ ಅಂಗಡಿಗೆ ಹೋಗ್ಬಿಡ್ತೀವಿ ನೋಡಿ ಬೇಗ.
ಇಲ್ಕಣಪ್ಪ ಇಲ್ಕಣಪ್ಪ, ತಪ್ಪಾಯ್ತು ಕಣಪ್ಪ, ತೋರಿಸ್ತೀನಿ ಕಣ ತಡಿಯಪ್ಪ. ಹ್ಞೂ ಹ್ಞೂ ನನಗೇನಪ್ಪ, ನಿನ್ಗೇನು ಬೇಕು, ಎಂಥದ್ದು ಬೇಕು, ಯಾವ ಥರ ಬೇಕು, ಯಾವ ಡಿಸೈನಲ್ಲಿ ಬೇಕು, ಎಲ್ಲ ಥರದ ಬಟ್ಟೆಗಳು ತೋರಿಸ್ತೀನಿ ತಡಿಯಪ್ಪ. ಹ್ಞೂ ಅಜ್ಜಿ, ನಿನ್ನ ಮೊಮ್ಮಗ ಮಾತ್ರ ಬಲು ಬುದ್ಧಿವಂತ ಇದ್ದಾನೆ ಕಣಜ್ಜಿ. ಹ್ಞೂ, ಬಲು ಸ್ಟ್ರಾಂಗ್ ಆಗಿದ್ದಾನೆ ನೋಡು.
ಯಾ ಒಂದ್ ಕತೆ ಏನ್ ಹೇಳ್ತೀಯ ನೀನ್? ಬಟ್ಟೆ ತೋರ್ಸಪ್ಪ, ಒತ್ತಾಗೋಯ್ತು ಅತ್ಲಾಗಿ. ಹ್ಮ್ ಹ್ಮ್ ಸುತ್ತಾಡ್ಸಿ ಸುತ್ತಾಡ್ಸಿ ನನಗಂತೂ ಕಾಲ್ ನೋವು ಶುರು ಆಗ್ಬಿಟ್ಟೈತೆ ಅತ್ಲಾಗಿ. ಇಡೀ ತಿಪ್ಟೂರು ರೌಂಡ್ ಓಡಿಸ್ಬಿಟ್ಟಿದ್ದಾನೆ ಒಂದ್ 2-3 ರೌಂಡು, ಅಷ್ಟು ಸುಸ್ತಾಗ್ಬಿಟ್ಟೈತೆ ನನಗೆ. ಕೈ ಕಾಲ್ ನೋವೆಲ್ಲ ಬರ್ತೈತೆ, ಸುಸ್ತು ಸೋಲಾಗ್ತೈತೆ ಕಣ್ ಪಾಪ. ಹ್ಞೂ, ಬೇಗ ಒಂದಿಟ್ಟು ತೋರ್ಸಪ್ಪ ನೀನು, ಬಟ್ಟೆಗಳು ತೆಗೆದು ತಗೋಬೇಕು ಅತ್ಲಾಗ ಹೋಗ್ತೀವಿ.
ಸರಿ ಅಜ್ಜಿ ಆಯಿತು, ಬೇಜಾರು ಮಾಡ್ಕೋಬೇಡಿ. ಒಳ್ಳೊಳ್ಳೆ ಬಟ್ಟೆಗಳೇ ಹಂಗೆ ತೋರಿಸ್ತೀನಿ, ತಡೀರಿ ಒಂದು ನಿಮಿಷ. ನೋಡಿ ಅಜ್ಜಿ, ಇದು ಪ್ಯಾಂಟ್ ಶರ್ಟು ಎರಡೂ ಒಂದೇ ಇದ್ರಲ್ಲಿ ಬರುತ್ತೆ. ಡಿಸೈನು ಎಲ್ಲ ಸೇಮು, ಮಾತ್ರ ಬಲು ಚೆನ್ನಾಗಿರುತ್ತೆ ಕಣಜ್ಜಿ. ಇದ್ರಲ್ಲಿ ಕಲರ್ಸ್ಗಳೆಲ್ಲ ಇರ್ತವೆ ನೋಡಿ. ಬೇಕಾದ್ರೆ ಇದು ಇಷ್ಟ ಆದರೆ ಬೇಕಾದ್ರೆ ತಗೊಳ್ಳಿ. ಸ್ವೆಟರ್ ಟೈಪು, ಹ್ಞೂ ಚಳಿಗಾಲದಲ್ಲೂ ಚೆನ್ನಾಗಿರುತ್ತೆ ಹಾಕ್ಕಣಕ್ಕೆ, ಬಲು ಚೆನ್ನಾಗಿರುತ್ತೆ ಕಣಜ್ಜಿ. ಎಲ್ಲಾದರೂ ಟ್ರಾವೆಲ್ ಮಾಡಿರೆ, ಎಲ್ಲಾದರೂ ಹೋದ್ರೂ ಪ್ಯಾಂಟು ಶರ್ಟು ಎರಡು ಹಾಕ್ಕೊಳೋದಕ್ಕೆ ಸಖತ್ತಾಗಿರುತ್ತೆ ಕಣಜ್ಜಿ. ರೌಂಡ್ ನೆಕ್ಕು, ಫುಲ್ ಸ್ಲೀವು ಭಾಳ ಚೆನ್ನಾಗಿರುತ್ತೆ. ನಿನ್ನ ಮೊಮ್ಮಗುಂಗೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ ಕಣಜ್ಜಿ. ಹ್ಞೂ ನೋಡ್ರಿ, ಇದು ಇಷ್ಟ ಆಯ್ತೇನೋ, ಇದೇ ತಗೊಳ್ತೀರಾ ಅಥವಾ ಬೇರೆದು ಯಾವುದಾದ್ರೂ ತೋರ್ಸೋಣ?
ನೋಡ್ಲಾ ಪಾಪ, ಚೆನ್ನಾಗೈತೆ. ಒಳ್ಳೆ ಚಳಿಗೆ ಹಾಕೋಣದಕ್ಕೆ ಸ್ಪೇಟರ್ ಆಗಂಗೂ ಆಗುತ್ತೆ, ಪ್ಯಾಂಟು ಶರ್ಟು ಎರಡು ಚೆನ್ನಾಗೈತೆ ಕಣ್ಲ ಪಾಪ. ತಗಣ್ತೀಯಲ್ಲ ಪಾಪ ಇದನ್ನೇ ನೋಡು ಎಷ್ಟ್ ಚೆನ್ನಾಗೈತೆ. ಉಕಡ್ಲ ಪಾಪ, ನೋಡ್ಲಾ ತಗಣ್ತೀಯೇನು? ಈ ತರದ್ ಯಾವ್ದು ಇರಲ್ಲಪ್ಪ ನಿಂತವ ಅಲ್ವಾ? ನೋಡು ಚೆನ್ನಾಗೈತೆ ಅಲ್ವೇನತ್ತೆ? ನಾನು ಇಂಥ ಯಾವತ್ತೇನ್ ತಗೊಂಬಂದಿಲ್ಲ, ಇದನ್ನೇ ಕೊಡ್ಸಿದ್ರು ಆಗ್ತಿತ್ತು. ಅಣ್ಣ ಸುಮ್ಕಿರಣ, ಇದು ಬೇಡ ಕಣ್ಣ ನಮ್ಗೆ, ಬೇರೆ ತೋರ್ಸು. ಒಂದೇ ಒಂದು ಪ್ಯಾಂಟ್ ಶರ್ಟ್ ತೋರಿಸ್ಬಿಟ್ಟು ಇದೇ ಸಾಕ ಅಂತ ಹೇಳ್ತಿದ್ಯಾ ನೀನು? ಟೀ ಶರ್ಟ್ ತೋರಿಸ್ಬಿಟ್ಟು ಬೇಡ ಕಣಣ್ಣ, ನನಗೆ ಬೇಡವೇ ಬೇಡ ಇದು. ಬೇರೆ ತೋರ್ಸೋಣ, ನನಗೆ ಇದು ಇಷ್ಟ ಇಲ್ಲ ಇದು. ನನ್ನ ಫ್ರೆಂಡು ಚಂದುಗೆ ಶರ್ಟ್ ಪ್ಯಾಂಟ್ ತಗೊಂಡು ಹೋಗಿದ್ದಾನೆ, ಅದು ಸಖತ್ತಾಗೈತೆ. ನಿಮ್ಮ ಅಂಗಡಿಯಲ್ಲೇ ತಗೊಂಡು ಹೋಗಿರೋದು, ನಮ್ಮ ನೇತ್ರತ್ತೆ ಕೊಡಿಸ್ಕೊಂಡು ಹೋಗಿರೋದು. ನೀನೇನಣ್ಣ ನೀನು ಚೆನ್ನಾಗಿರೋದೇ ಬಟ್ಟೆಗಳು ತೋರಿಸ್ತಿಲ್ಲ. ನಾನು ನಮ್ಮ ಅಜ್ಜಿ ಕರ್ಕೊಂಡು ಬೇರೆ ಅಂಗಡಿಗೆ ಹೋಗ್ತೀನಿ ಆಟೆಯ ಇವಾಗ.
ಇಲ್ಲ ತಡಿಯಪ್ಪ, ಆ ಥರ ಮಾಡಬೇಡ. ನಿನಗೂ ಇದು ಇಷ್ಟ ಐತೇನಂತ ಕೇಳಿದೆ ಅಷ್ಟೇ ಕಣಪ್ಪ. ಇದನ್ನೇ ತಗ ಅಂತ ನಾನು ಹೇಳ್ತಿಲ್ಲ. ನಿನಗೆ ಯಾವ ಥರದ್ದು ಬೇಕೋ ಅದನ್ನೇ ತೋರಿಸ್ತೀನಿ ತಡಿಯಪ್ಪ, ನೀನು ಕೋಪ ಮಾಡ್ಕೋಬೇಡ ನೀನು.
ನೋಡ್ದೇನತ್ತೆ ನೋಡ್ದೇನತ್ತೆ, ಆ ನಿನ್ ಮೊಮ್ಮಗು ನೋಡಿರ ಈ ಉದ್ದ ಇದ್ದಾನೆ ಚೋಟ. ಅಲೆ ಬಟ್ಟೆಗಳೆಲ್ಲ ನಮ್ಕಿಂತ ಮುಂಚೆನೆ ಹೋಗ್ಬಿಟ್ಟು ಅವನೇ ತಗೊಂಬೇಕು, ಅವನಿಗೆ ಯಾವ್ದು ಇಷ್ಟ ಬೇಕು ಅದನ್ನ ತಗಸ್ಕೊಂಡು ತಗೊಂತಿದ್ದಾನಲ್ಲ. ಆ ಅಮ್ಮ ನಿನಗೆ ಇಷ್ಟ ಆಯ್ತಾ, ಅಜ್ಜಿ ನಿನಗೆ ಇಷ್ಟ ಆಯ್ತಾ ಅಂತ ಒಂದೇ ಒಂದು ಮಾತು ಕೇಳ್ತಿದ್ದಾನೆ ನೋಡ್ರಿ ಅತ್ತೆ ನಿಮ್ಮ ಮೊಮ್ಮಗುನ್ನ ಕತೆ ನಾವು. ಆ ಈ ಚಿಕ್ಕ ವಯಸ್ಸಿಗೆನೆ ನಿನ್ನ ಮೊಮ್ಮಗ ಅದೆಷ್ಟು ಬೆಳೆದ್ ಬಿಟ್ಟದ ನೋಡ್ರಿ. ಹ್ಞೂ, ಮುಂದೆ ನಮ್ಮ ಮಾತು ಕೇಳ್ತಾನ ಅನ್ಕೊಂಡಿದ್ದೀರಾ ನಿಮ್ಮ ಮೊಮ್ಮಗ? ಹೋಗ್ಲಿ ಬಿಡಿ ಅಮ್ಮಣ್ಣಿ, ನನ್ನ ಮೊಮ್ಮಗ ಬುದ್ಧಿವಂತ ಕಣೆ, ಬಲು ಬುದ್ಧಿವಂತ ಅವನು. ಹ್ಞೂ, ಅವನಿಗೆ ಯಾವ್ದು ಇಷ್ಟ ಬೇಕೋ ತಗೊಳ್ತಾನೆ, ಸುಮ್ಕಿರು ನೀನು. ಮಕ್ಳು ಬುದ್ಧಿವಂತರು ಆಗ್ಬೇಕು ನೋಡು. ಅದ್ ಏಟು ಚೆನ್ನಾಗಿ ಮಾತಾಡ್ಕೊಂಡು ಅದ್ ಹೆಂಗೆ ವ್ಯಾಪಾರ ಮಾಡಿ ಹೆಂಗ್ ತಗೊಳ್ತಿದ್ದಾನಂತ ನೋಡು ಅವನು. ನನ್ನ ಮೊಮ್ಮಗು ನೋಡು ಒಂದೇಟು ಕಲಿ ನೀನು. ಹ್ಞೂ, ನನಗೆ ಖುಷಿ ಆಗುತ್ತಮ್ಮ ನನ್ನ ಮೊಮ್ಮಗು ನೋಡಿದ್ರೆ. ಅದ್ ಏಟು ಬುದ್ಧಿವಂತ ಅಂತೀಯ ನನ್ನ ಮೊಮ್ಮಗ. ಅವನಿಗೆ ಯಾವ್ದು ಇಷ್ಟ ಬೇಕೋ ಅದ್ ತಗೊಳ್ಳಿ, ಸುಮ್ಕಿರು. ಹ್ಞೂ ಹ್ಞೂ ಅಜ್ಜಿಗೂ ನನ್ನ ಮೊಮ್ಮಗು ಸರಿ ಆಗ್ಬಿಟ್ಟೈತೆ. ಅವ್ರ ಮೊಮ್ಮಗ ಏನ್ ಮಾಡಿದ್ರು ಇವ್ರಿಗೆ ಚಂದಾನೆ, ಇವ್ರಿಗೆ ಖುಷಿನೇನೆ. ಏನ್ ಮಾಡೋದಪ್ಪ, ಹೋಗತ್ಲಾಗಿ.
ನೋಡಪ್ಪ, ಇದು ಪ್ಯಾಂಟು ಮಸ್ತಾಗೈತೆ, ಸೂಪರಾಗಿ ಕಾಣಿಸುತ್ತೆ. ಹಾಂ, ಒಳ್ಳೆ ನೀವು ಲುಕ್ಕು, ನೀವು ಡಿಸೈನು, ಒಳ್ಳೆ ಸ್ಟೈಲಾಗೂ ಐತೆ, ಮಸ್ತಾಗಿ ಕಾಣ್ತೀಯ. ನಿನ್ಗಂತೂ ಸೂಪರಾಗಿ ಕಾಣಿಸುತ್ತೆ. ಇದ್ರ ಜೊತೆ ಬೆಲ್ಟ್ ಬರುತ್ತೆ. ಬೇಕಾದರೆ ಇದ್ರ ಜೊತೆ ನೀನು ಯಾವ್ದು ಕಲರ್ ಬೇಕೋ ಅದನ್ನು ಆ ಥರದ್ದು ಶರ್ಟ್ನ ತೋರಿಸ್ತೀನಿ, ಅದನ್ನು ನೀನು ಚೂಸ್ ಮಾಡ್ಕೊಳ್ಳುವಂತೆ. ನೋಡಿ ಅಮ್ಮ, ನೋಡಿ ಅಜ್ಜಿ, ನೋಡಿ ಮೇಡಮ್, ಇದು ಇಷ್ಟ ಆಯ್ತಾ ನಿಮ್ಮ ಮೊಮ್ಮಗುಂಗೆ? ಹಾಂ, ಮಸ್ತಾಗಿ ಕಾಣಿಸುತ್ತೆ. ಪ್ಯಾಂಟ್ ಮಾತ್ರ ಬಲು ಚೆನ್ನಾಗಿದೆ ನೋಡಿ.
ನೋಡ್ಲಾ ಪಾಪ, ಸುಮ್ಮಕ್ಕೆ ನಿನ್ಕೊಂಡ್ಬಿಟ್ಟು ಹಿಂಗೆ ಮಕ್ ಮಕ ನೋಡಿದ್ರೆ ಆಗುತ್ತಾ? ನೋಡು ಚೆನ್ನಾಗೈತೇನು, ಇಷ್ಟ ಆದ್ರೆ ತಗ, ನಮ್ದೇನಿಲ್ಲ ಕಣಪ್ಪ. ನಿನ್ಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನ ತಗ. ಹ್ಞೂ, ನಾವ್ ಇಂಥ ತಗ ಅಂತಾನು ಹೇಳಲ್ಲ, ಇಂಥ ತಗಬೇಡ ಅಂತಾನು ಹೇಳಲ್ಲ. ನಿನ್ಗೆ ಇಷ್ಟ ಬಂದಿದ್ದು ನೀನ್ ತಗ. ಮತ್ತೆ ನೀವು ಇಂಥದ್ ಹೇಳ್ಬಿಟ್ಟು ಕೊಡ್ಸಿರಿ, ನನಗೆ ಇದು ಇಷ್ಟ ಇಲ್ಲ ಬೇರೆದ್ ಕೊಡ್ಸ್ರಿ ಬರ್ರಿ ಅಂತ ಮಂತವ ಹೋಗ್ಬಿಟ್ಟು ಹಠ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ನಾವೇನ್ ಮಾಡೋಣ? ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೊಳಪ್ಪ. ಪರವಾಗಿಲ್ಲ ಕಣಣ್ಣ, ಪ್ಯಾಂಟು ನೋಡೋಣ, ಇದು ಸೈಡಿಗೆ ಇಟ್ಟಿರೋಣ, ಇದೊಂದು ಪ್ಯಾಂಟ್ ಇರ್ಲಿ ನೋಡೋಣ, ಆಮೇಲೆ ಲಾಸ್ಟಿಗೆ ನಾನು ಸೆಲೆಕ್ಟ್ ಮಾಡ್ತೀನಿ. ಇದು ಪ್ಯಾಂಟು ಇಷ್ಟ ಆಯ್ತು, ಕಲರು ಚೆನ್ನಾಗೈತೆ, ಇರ್ಲಿ. ಇದ್ರ ಜೊತೆ ನನಗೆ ಶರ್ಟ್ ತೋರ್ಸೋಣ.
ಸರಿನಪ್ಪ, ಆಯಿತು. ಶರ್ಟು ಯಾವ ಟೈಪ್ ಇರಲಿ ನಿನಗೆ? ನಾನು ಹಾಕೊಂಡಿದ್ದೀನಲ್ಲ ಆ ರೀತಿ ಚೆಕ್ಸಲ್ಲಿ ಇರಬೇಕಾ, ಇಲ್ಲ ಫುಲ್ ತೋಳಿರ್ಬೇಕಾ, ಹಾಫ್ ತೋಳಿರ್ಬೇಕಾ, ಯಾವ ರೀತಿ ಇರಬೇಕು ನಿನಗೆ ಶರ್ಟು ಹೇಳ್ತೀಯಾ? ಹಾಂ, ಇಲ್ಲ ಪ್ಲೇನ್ ಶರ್ಟ್ ಬೇಕಾ ನಿನಗೆ? ಯಾವ ಕಲರಲ್ಲಿ ಬೇಕಿತ್ತು?
ನೀನ್ ಮೊದಲು ತೋರ್ಸೋಣ, ನಾನು ಆಮೇಕಿಂದ ಸೆಲೆಕ್ಟ್ ಮಾಡ್ತೀನಿ. ನನಗೆ ಚೆಕ್ಸ್ ಅಲ್ಲಿ ಇರ್ಬೇಕಣ್ಣ, ನೀನ್ ಹಾಕೊಂಡಿದ್ಯಲ್ಲ ಹಂಗೆ ಆ ತರದ್ರಲ್ಲೇನೆ ಬೇರೆ ಬೇರೆ ಕಲರ್ ಬೇಕು ನನಗೆ. ನೀನು ಒಂದೇ ತರ ತೋರಿಸ್ಬಿಟ್ಟು ಸುಮ್ನಾಗ್ಬೇಡ, ಬೇರೆ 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 ಅಂಗಿಗಳು ತೋರ್ಸೋಣ ನೀನು. ಒಂದೇ ತರ ತೋರಿಸ್ಬೇಡ.
ನೋಡಪ್ಪ, ಇದು ನೋಡು, ಇದು ಫುಲ್ ಸ್ಲೀವು ರೌಂಡ್ ನೆಕ್ಕು, ಮಸ್ತಾಗೈತೆ ಕಣ. ಈ ಪ್ಯಾಂಟಿಗೂ ಇದಕ್ಕೂ ಮಸ್ತಾಗಿ ಕಾಣಿಸುತ್ತೆ. ನನಗಂತೂ ಬಲು ಇಷ್ಟ ಆಗೋಯ್ತು ನೋಡು. ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಗೂ ಕೇಳು, ಇದು ಇಷ್ಟ ಆದರೆ ಬೇಕಾದ್ರೆ ಇದನ್ನೇ ತಗೊಳಪ್ಪ. ಮಾತ್ರ ಒಳ್ಳೆ ಕ್ವಾಲಿಟಿ ಕಣೋ, ಸ್ಮೂತ್ ಆಗೈತೆ, ಸಖತ್ತಾಗಿರುತ್ತೆ ಮಾತ್ರ. ನಿನಗಂತೂ ಮಸ್ತಾಗಿ ಕಾಣಿಸುತ್ತೆ.
ಅಜ್ಜಿ ನೋಡಜ್ಜಿ, ತಗೊಳದೇನಜ್ಜಿ ಇದು? ಕಂಡ ಪಾಪ ತಗ, ಬಲು ಚೆನ್ನಾಗೈತೆ. ಈಗಳಲ್ಲೇ ಪಾಪ ಇದೊಂದ್ ತಗ, ಇದ್ರ ಜೊತೆ ಇನ್ನೊಂದು ಅಂಗಿ ತಗ. ಇದೊಂದೇ ಬೇಡ. ಈಗಳಪ್ಪ ಇದು ಒಂದ್ ಇರ್ಲಿ. ಅದು ಪ್ಯಾಂಟ್ ತೋರಿಸ್ನಲ್ಲ, ಅದು ಪ್ಯಾಂಟು, ಇದು ಇದು ಯಾವ್ದಿದು ಟೀ ಶರ್ಟ್ ಐತಲ್ಲ ಇದು, ಇವೆರಡು ಇರ್ಲಿ. ಇದ್ರ ಜೊತೆ ಇನ್ನೊಂದು ಅವನಿಗೆ ಅಂಗಿ ತೋರ್ಸಪ್ಪ ಚೆನ್ನಾಗಿರೋದು. ಹ್ಞೂ.
ನೋಡಿ ಅಜ್ಜಿ, ಇದು ಆಫಲ್ಲಿ ಐತೆ. ಒಳಗಡೆನು ಟೀ ಶರ್ಟ್ ಬರುತ್ತೆ, ಮತ್ತೆ ಮೇಲ್ಗಡೆ ಶರ್ಟ್ ಓಪನ್ ಆಗಿರುತ್ತೆ. ಮಸ್ತಾಗಿ ಕಾಣಿಸುತ್ತೆ ನಿಮ್ಮ ಮೊಮ್ಮಗಂಗೆ. ಫಂಕ್ಷನ್ಸ್ಗೆಲ್ಲದನ್ನು ಹಾಕೊಂಡು ಹೋಗ್ಬೋದು, ಚೆನ್ನಾಗೈತೆ. ನೋಡಪ್ಪ, ಇದು ಇಷ್ಟ ಆಯ್ತೇನಪ್ಪ ನಿನಗೆ? ಈ ಅಂಗಿನೂ ಈ ಶರ್ಟ್ ಇಷ್ಟ ಆಯ್ತಾ ನಿನಗೆ? ಒಳಗಡೆ ಟೀ ಶರ್ಟ್ ಇರುತ್ತೆ, ಆಚೆ ಕಡೆ ಬಟನ್ನು ತಕೋಬೋದು, ಓಪನ್ ಮಾಡ್ಕೋಬೋದು. ಮತ್ತೆ ಅದು T shirt full sleeve, round neck T shirt, pant. ನೋಡು, ಇಷ್ಟು ಹೇಳಿದಾರೆ ನಿಮ್ಮ ಅಜ್ಜಿ. ಇವೆರಡು ಇಷ್ಟ ಆಯ್ತೇನೋ ಶರ್ಟ್ಗಳು?
ಅಜ್ಜಿ, ನನಗೆ ಅದು ಶರ್ಟ್ ಐತಲ್ಲ, ಒಳಗಡೆ ಟೀ ಶರ್ಟು ಆಚೆ ಕಡೆ ಓಪನ್ ಆಗಿರುತ್ತಲ್ಲ, ಬಟನ್ ಎಲ್ಲ ಓಪನ್ ಇರುತ್ತಲ್ಲ, ಅದು ಸಖತ್ ಇಷ್ಟ ಆಯ್ತು ಕಣಜ್ಜಿ. ಆ ಶರ್ಟುನು ಅದು ನೀನ್ ಹೇಳ್ದಲ್ಲ ಸ್ವೆಟರ್ ಟೈಪ್ ಐತಲ್ಲ, ಅದು ಚೆಕ್ಸ್ ಎಲ್ಲ ಐತಲ್ಲ ಅದು, ಅವೆರಡನ್ನು ತಗೊಂತೀನಿ ಕಣಜ್ಜಿ. ಮತ್ತೆ ಪ್ಯಾಂಟು ಅದು ಮೂರನ್ನು ತಗೊಂತೀನಿ ಕಣಜ್ಜಿ. ಅಮ್ಮ ಹಿಂಗ್ ಕೇಳಜ್ಜಿ, ಅಮ್ಮ ಬೈತ್ಗಿದಾಯ್ತು, ಅಮ್ಮಂಗೂ ಒಂದ್ ಮಾತು ಕೇಳಜ್ಜಿ. ಹ್ಞೂ, ಅಮ್ಮಂಗ್ ಇಷ್ಟ ಆಯ್ತೇನು? ಕೇಳಿಸ್ತು ಕೇಳಿಸ್ತು ಕಣಪ್ಪ, ತಗ, ನಿನಗೇನ್ ಇಷ್ಟ ಬೇಕಾ ತಗ, ನಂದೇನ್ ನಡೆಯುತ್ತೆ, ಅಜ್ಜಿ ಮೊಮ್ಮಗುಂದೆ ನಡೆಯೋದು. ಅಜ್ಜಿ ಮೊಮ್ಮಗು ಏನ್ ಇಷ್ಟ ಆಗುತ್ತೋ ಅದನ್ನ ತಗೊಳ್ರಿ, ನಂದೇನಿಲ್ಲ ಕಣ್ರಪ್ಪ. ಹ್ಞೂ, ನಾನ್ ಸುಮ್ಮಗ್ ನಿಂತ್ಕೊಂಡಿದ್ದೀನಿ ಆಟೆಯ. ಯಾಕೆ ಅಮ್ಮ ನೀ ಏನೇನೋ ನೀ ಹೇಳ್ತೀಯ? ನನ್ನ ಮೊಮ್ಮಗ ಚೆನ್ನಾಗಿ ಕಾಣಿಸುತ್ತೆ ಬೇಡವಾ ಹಂಗಾರೆ? ನೋಡು ನೀನು ಹೆಂಗ್ ಮಾತಾಡ್ತೀಯ ಅಂತ. ನೋಡು ಚೆನ್ನಾಗೈತೆ ತಾನೆ ಪ್ಯಾಂಟು, ಅದು ಶರ್ಟು ಟೀ ಶರ್ಟ್ ಎಲ್ಲ ತಗೊಂಡಿದ್ದು ಇರ್ಲಿ ಅಲ್ವೇನೆ ಅವೇನೆ ಕಣತೆ. ನನ್ಗೂ ಏನು ಇಷ್ಟ ಆಗೋಯ್ತು ಅಲ್ ಕಣತೆ. ಈ ನನ್ನ ಮಗ ಎಲ್ ಕಲ್ತಿರ್ಬೇಕು ಕಣತೆ. ಅದೆಷ್ಟು ಚೆಂದ ಚೆನ್ನಾಗಿರೋ ಬಟ್ಟೆಗಳೆಲ್ಲ ತಗ್ಸ್ಬಿಟ್ಟು ತಗೊಳ್ತಾನಲ್ಲತ್ತೆ ಇವನು. ದೊಡ್ಡವನಾಗ್ಬಿಟ್ರೆ ಇವನು ಪುಣ್ಯಾತ್ಮ, ಇವನು ಹೆಂಗೆ ಇವನಿಗೆ ಇದ್ ಮಾಡೋದು ಏನೋ ಒಂದೂ ಗೊತ್ತಾಗ್ತಿಲ್ಲ ನನ್ಗಂತೂ. ಅಲ್ಲ ನಾವೇನ ಇಂಥ ಟೀ ಶರ್ಟು ಪ್ಯಾಂಟು ಅಂಗಿ ಯಾವತ್ತೂ ತಗೊಂಡ್ ಕೊಡ್ಸ್ಕೊಂಡಿಲ್ಲ. ನಮಗ್ ಗೊತ್ತಾಗಲ್ಲ ಏನಿಲ್ಲ. ಈಟುದ್ದ ಇದ್ದಾನೆ ಇವನಿಗೆಲ್ಲ ಹೆಂಗ್ ಗೊತ್ತಾಗುತ್ತತೆ? ಏನ್ ಬುದ್ಧಿವಂತ ಆಗಿದಾನಂತೀರ ಇವನು. ಸರಿ ಸರಿ ಆಯ್ತು ನೋಡಿ, ರೇಟ್ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸಿ ತಗೊಳ್ರಿ ಅತ್ತೆ. ನನಗೂ ಇಷ್ಟ ಆಗೋಯ್ತು, ಚೆನ್ನಾಗೈತೆ. ನೋಡಪ್ಪ, ಇದು ಮೂರುನು ಇಷ್ಟ ಆಯ್ತು, ಒಂದ್ ಪ್ಯಾಂಟು, ಒಂದ್ ಟೀ ಶರ್ಟು, ಒಂದ್ ಅಂಗಿ. ನೋಡಿ ರೇಟ್ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಪ್ಪ, ಒತ್ತಾಗೋಯ್ತು ನಮ್ಗೂನು. ಅತ್ಲಾಗ ಮನೆ ಕಡೆ ಹೋಗ್ತೀವಿ ಹೊತ್ಲಾಗಿ. ಜಾಸ್ತಿ ಹೊತ್ತು ಮಾಡ್ಕೊಂಡು ನಿನ್ಕೋಬಾರ್ದು. ನನಗೂ ಯಾಕ ಬೆಳಿಗ್ಗೆಯಿಂದ ತಿರ್ಗಾಡಿ ತಿರ್ಗಾಡಿ ಸಾಕಾಗೋಗಂಗ ಆಗೈತೆ. ಬೇಗ ಬೇಗ ಕೊಡಪ್ಪ, ಪ್ಯಾಕ್ ಮಾಡ್ಕೊಡಪ್ಪ, ಒತ್ತಾಗೋಯ್ತು ಹೊತ್ಲಾಗಿ ಹೋಗ್ತೀವಿ.
ಒಂದು ನಿಮಿಷ ಅಜ್ಜಿ, ಎಲ್ಲ ಕವರಲ್ಲಿ ಮಡಿಸ್ಬಿಟ್ಟು ಕವರಲ್ಲಿ ಪ್ಯಾಕ್ ಮಾಡಿ ನಿಮಗೆ ಕೊಡ್ತೀನಿ. ಒಂದೇ ಒಂದು ನಿಮಿಷ ಅಜ್ಜಿ, ವೇಟ್ ಮಾಡಿ. ಇಲ್ಲ ಕೂತ್ಕೊಳ್ಳಿ ಅಜ್ಜಿ, ಒಂದು 5 ನಿಮಿಷ ಕೂತ್ಕೊಳ್ಳಿ ಕುರ್ಚಿ ಮೇಲೆ, ಸರಿನಾ? ಜ್ಯೂಸ್ ಏನಾದರೂ ತರ್ಸನೇನಜ್ಜಿ?
ಯಾ ನೀನ್ ಬಂದಾಗ್ಲಿ ನಾನು ಜ್ಯೂಸ್ ಕೊಡೋಣ, ಅದ್ ಕೊಡೋಣ, ಇದ್ ಕೊಡೋಣ ಅಂತ ಹೇಳ್ತಾನೆ ಇದೀಯಪ್ಪ. ಕುಡಿಯಕ್ ಒಂದ್ ತೊಟ್ಟು ನೀರ್ ಕೊಡ್ಲಿಲ್ಲ, ಏನಿಲ್ಲ, ಕೂತ್ಕೊಳಕ್ ಒಂದ್ ಚೇರ್ ಕೊಡ್ಲಿಲ್ಲ. ಒತ್ತಾಗೋಯ್ತು, ಇನ್ನೇನು ಬೇಡ ಕಣಪ್ಪ, ಇವಾಗ ಜ್ಯೂಸು ಬೇಡ ನಮ್ಗೆ, ಎಂತದು ಬೇಡ. ಈಗ ಸದ್ಯಕ್ಕಿಗೆ ನೀನು ನಮ್ಗೆ ನೀನು ಬಟ್ಟೆ ಪ್ಯಾಕ್ ಮಾಡ್ಬಿಟ್ಟು ಕೊಟ್ರೆ ನಾವು ಹೋಗ್ಬಿಡ್ತೀವಿ ಕಣಪ್ಪ, ಅತ್ಲಾಗ ಗೊತ್ತಾಗೋಯ್ತು.